ಇದರ ವಿಶೇಷತೆ ಅಂತಂದ್ರೆ ಇದರಲ್ಲಿ ಪ್ರೋಟೀನ್ ಅಂಶ ಮತ್ತು ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತೀವಿ ನಾವು.
ಹಾಂ ಹಾಂ
ಜೊತೆಗೆ ಎಂಥ ಮಣ್ಣಲ್ಲಾದ್ರೂ ಕೂಡ ಬೆಳೆಯುವ ಗುಣಧರ್ಮ ಇದರಲ್ಲಿ ಸರ್.
ಹಾಂ ಸರ್.
ಮಣ್ಣು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರೆ ನೀವು ಚೆನ್ನಾಗಿಲ್ಲ ಅಂತ ಹೇಳ್ಕೊರಿ ಅಂತ ಹೇಳ್ತಿದ್ರು. ಸೂಪರ್ ನೇಪಿಯರ್ನಲ್ಲಿ ಸರ್ ಪ್ರೋಟೀನ್ ಅಂಶ ಸ್ವಲ್ಪ ಕಡಿಮೆ ಇದೆ ಇದರಲ್ಲಿ.
ಹಾಂ ಹ್ಞೂ ಹ್ಞೂ
ಆ ಕಾರಣದಿಂದ ಅದಕ್ಕಿಂತಲೂ ಈ red napier ಅಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ನೀವು ಬರೀ ಆರ್ಡರ್ ಮಾಡಿದ್ರೆ ನಾವು ಕಡ್ಡಿನ ಒಂದು ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀವಿ, ನಿಮ್ಗೆ ಎಷ್ಟು ಬೇಕಾಗುತ್ತೆ. ಇದು red napier ಅಂತ.
red napier sir.
ಹಾ, red napier.
ಹಾಂ ಹಾಂ
ಇದರ ವಿಶೇಷತೆ ಅಂತಂದ್ರೆ ಇದರಲ್ಲಿ ಪ್ರೋಟೀನ್ ಅಂಶ ಮತ್ತು ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತೀವಿ ನಾವು. ಮೊದಲು ಎಲ್ಲ ಜೀವಿಗಳಿಗೂ ಆಹಾರದ ಪ್ರಮುಖ ಘಟಕಗಳಂತಂದ್ರೆ 7. ಒಂದು ಕಾರ್ಬೋಹೈಡ್ರೇಟ್ಸ್, ಸಕ್ಕರೆ ಪಿಷ್ಟ, ಪ್ರೋಟೀನ್ ಅಂತ ಹೇಳ್ತೀವಿ ನಾವು. ಮತ್ತು ಅದೊಂದು ಬೇಕು, ಮತ್ತು ಕೊಬ್ಬಿನ ಅಂಶ ಬೇಕು, ಮತ್ತು ನಾರಿನ ಅಂಶ ಬೇಕು, ನೀರು, ಮಿನರಲ್ ಮಿಕ್ಸರ್ ಅಂದ್ರೆ ಸೂಕ್ಷ್ಮ ಪೋಷಕಾಂಶಗಳು ಮತ್ತು ವಿಟಮಿನ್ಸ್. ಇಷ್ಟು ಪ್ರಮುಖವಾಗಿ 7 ಅಂಶಗಳು ಪ್ರತಿ ಜೀವಿಗಳಿಗೆ ಬೇಕು, ಪ್ರತಿ ಜೀವಿಗಳಿಗೆ ಬೇಕು.
ಪ್ರತಿ ಜೀವಿ ಬೇಕೇ ಬೇಕು ಸರ್. ಹ್ಞೂ
ಇದು ಸಮತೋಲನ ಮಾಡೋದು ಭಾಳ ಪ್ರಮುಖವಾದದ್ದು. ನಾನು ಆಗಲೇ kuri sakanike ಒಳಗೆ ಈ ಉಪ್ಪನ್ನು ಕೊಡ್ತೀವಿ ನಾವು ಆಹಾರದ ಜೊತೆಗೆ.
ಹಾಂ ಹಾಂ
ಹೆಂಗಂತಂದ್ರೆ ರುಚಿಕಟ್ಟಾಗಲಿ ಅಂತ ಒಂದು, ಜೊತೆಗೆ ಅಯೋಡಿನ್ ಅಂಶ ಇರುತ್ತೆ.
ಹಾಂ ಹಾಂ ಹಾಂ
ಅವುಗಳ ಬೆಳವಣಿಗೆಗೆ ಅಯೋಡಿನ್ ಭಾಳ ಪ್ರಮುಖವಾದದ್ದು. ಅಯೋಡಿನ್ ಕೂಡ ಇರ್ತಕ್ಕಂಥ ಉಪ್ಪನ್ನು ನಾವು ಬಳಸ್ತೀವಿ. ಜೊತೆಗೆ ನಾವು ಮಿನರಲ್ ಮಿಕ್ಸರ್ ಸೂಕ್ಷ್ಮ ಪೋಷಕಾಂಶಗಳನ್ನು ಕೊಡ್ತೀವಿ. ಅದ್ರ ಜೊತೆಗೆ ಈ ಹಸಿ ಹುಲ್ಲು ಇದ್ರ ಪ್ರಮುಖವಾಗಿ ಕುರಿಗಳಿಗೆ ಯಾಕೆ ಮಹತ್ವದ್ದು ಅಂತಂದ್ರೆ, ಒಂದು ನಾರಿನ ಅಂಶನ ಎಲ್ಲ ಕುರಿಗಳಾಯ್ತು ಮೇಕೆಗಳಾಯ್ತು ಭಾಳ ಪ್ರಮುಖವಾಗಿ ಬೇಡಿಕೆ ಮಾಡ್ತಾವೆ ದೇಹಕ್ಕೆ. ಆ ಕಾರಣದಿಂದ ಇದರಲ್ಲಿ ಪ್ರೋಟೀನು ಮತ್ತು ಕಾರ್ಬೋಹೈಡ್ರೇಟ್ ಸಾಕಷ್ಟು ಪ್ರಮಾಣದ ಇರೋದ್ರಿಂದ, ಕೆಂಪು ನೇಪಿಯರ್ನಲ್ಲಿ ಇರೋದ್ರಿಂದ ಇದನ್ನು ಕೆಂಪು ನೇಪಿಯರ್ ಆಗಿ ನಾವು ಮಧ್ಯಾಹ್ನ ಒಂದು ಟೈಮು ಹಸಿ ಹುಲ್ಲಾಗಿ ಕೊಡ್ತೀವಿ ನಾವು.
ಹ್ಞೂ ಹ್ಞೂ ಈ ಕೆಂಪು ನೇಪಿಯರ್ದಲ್ಲ ಸರ್? ಹ್ಞೂ ಹ್ಞೂ
ಇದು ಒಂದು ಆಹಾರ ಸ್ವಾವಲಂಬನೆಯನ್ನು ಬೆಳೆಸುತ್ತೆ.
ಹ್ಞೂ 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 ಹಾಂ ಹಾಂ
ಜೊತೆಗೆ ಎಂಥ ಮಣ್ಣಲ್ಲಾದ್ರೂ ಕೂಡ ಬೆಳೆಯುವ ಗುಣಧರ್ಮ ಇದರಲ್ಲಿದೆ ಸರ್.
ಎಂಥ ಮಣ್ಣಾದರೂ ಇಂಥದ್ದೇ ಮಣ್ಣು ಬೇಕಂತ ಏನಿಲ್ಲ ಸರ್.
ಬೇಕಾದಂಥ ಮಣ್ಣಿರಲಿ, ಇಂಥದೇ ಮಣ್ಣು ಬೇಕಾಗಿಂತ ಎರೆ ಭೂಮಿ ಇರ್ಬೋದು, ಮಸಾರಿ ಇರ್ಬೋದು, ಅಂದ್ರೆ ಕೆಂಪು ನೆಲ ಇರ್ಬೋದು, ಅಥವಾ ಜವಳು ಭೂಮಿಯಲ್ಲೂ ಕೂಡ ನಮ್ದು ಅಂಥ ಫಲವತ್ತಾದ ಭೂಮಿ ಅಲ್ಲ.
ಹ್ಞೂ
ಬಟ್ ಏನಂತಾರಂತಂದ್ರೆ, ನಾನು ಎಷ್ಟೋ ಒಂದು ಈ ವೈಜ್ಞಾನಿಕವಾಗಿ ಕೃಷಿ ಮಾಡುವಂಥ ರೈತರ ಜೊತೆ ನಾನು ಸಂಪರ್ಕ ಮಾಡಿದಾಗ ಮಣ್ಣು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರೆ ನೀವು ಚೆನ್ನಾಗಿಲ್ಲ ಅಂತ ಹೇಳ್ಕೊರಿ ಅಂತ ಹೇಳ್ತಿದ್ರು.
ಹಾಂ ಸರ್.
ಅಂದ್ರೆ ಕೃಷಿ ಮಾಡುವ ಪದ್ಧತಿಗಳು ನಮ್ಗೆ ಗೊತ್ತಿಲ್ಲ. ಮಣ್ಣನ್ನು ಆಧರಿಸಿ ಕೃಷಿ ಮಾಡಬೇಕು. ಇದರಲ್ಲಿ ನಾವು 2 ಮಿಶ್ರಣ ಮಾಡಿವಿ ಸರ್.
ಹ್ಞೂ ಹ್ಞೂ
ಇಲ್ಲಿ ಬೇಲಿ ಮೆಂತೆ ಅಂತ ಇಲ್ಲಿ ಕಾಣ್ಬೋದು ನಿಮ್ಗೆ.
ಇದು ಬೇಲಿ ಮೆಂತೆನಾ ಸರ್ ಇದು?
ಇದು ಹಾ ಸರ್, ಇದು ತುಂಬಾ ಒತ್ತತ್ತಾಗಿ ಅಲ್ಲೇ ತುಂಬಾ ಅದನ್ನೇ ಮಾಡಿವಿ ಅಲ್ಲೇ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದನ್ನ ಇದರ ಸುಮ್ಮನೆ ಬೀಜ ಬಿದ್ದು ಹುಟ್ಕೊಂಡಿರ್ತಕ್ಕಂಥದ್ದು.
ಹಾಂ ಹಾಂ
ಇದು ಆಡುಗಳಿಗೆ ಮತ್ತು ಕುರಿಗಳಿಗೆ ತುಂಬಾ ಪ್ರೋಟೀನ್ ಇರ್ತಕ್ಕಂಥ ಆಹಾರ ಇದು. ಇದು ಬೇಲಿ ಮೆಂತೆ.
ಬೇಲಿ ಮೆಂತೆ ಸರ್. ಹಾಂ ಹಾಂ ಬೀಜ ಕೂಡ ಸಿಗುತ್ತೆ ಸರ್.
ಇದು ನಮ್ಮಲ್ಲಿ ಬೀಜ ಕೂಡ ಸಿಗುತ್ತೆ ಸರ್. ಅದು ಸುಮಾರು ಹ್ಞೂ ಸರ್ 1500 ರೂಪಾಯಿ ಕೆಜಿಗೆ ನಾವು ಬೀಜನ ಕೊಡ್ತೀವಿ.
ಹಾಂ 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 ಪರ್ ಕೆಜಿ 1500 ಸರ್.
ಆ ಬೀಜ ಪರ್ ಕೆ 1500 ರೂಪಾಯಿ ಸರ್ ಬೀಜ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಕಡ್ಡಿಗಳನ್ನು ಕೂಡ ನಾವು 2 ರೂಪಾಯಿಗೆ ಒಂದು ಕಡ್ಡಿನ ನಾವು ಯಾರಾದರೂ ಡಿಮಾಂಡ್ ಮಾಡಿದ್ರೆ ಅದ್ರ ಅಡ್ವಾನ್ಸ್ ಹೇಳ್ಬೇಕು, ಇಮಿಡಿಯೇಟ್ ಆಗಿ ನಮ್ಗೆ ಕೊಡೋಕ್ಕಾಗೋದಿಲ್ಲ.
red napier ಸರ್. ಹಾಂ ಹಾಂ.
ಅಡ್ವಾನ್ಸ್ ಆಗಿ ನನಗೆ ಆರ್ಡರ್ ಮಾಡಿದ್ರೆ ಅಂತಂದ್ರೆ ನಾವು ಒಂದು ಸುಮಾರು ಒಂದು 15 ದಿನದಲ್ಲಿ ಅವ್ರಿಗೆ ಕಡ್ಡಿ ಕಳಿಸುವ ವ್ಯವಸ್ಥೆ ಮಾಡ್ತೀವಿ. ಇದರಲ್ಲಿ ಪ್ರೋಟೀನು ಮತ್ತು ಕಾರ್ಬೋಹೈಡ್ರೇಟ್ಸ್ ಹೇರಳವಾಗಿರೋದ್ರಿಂದ ಕುರಿ ಮತ್ತು ಮೇಕೆಗಳಿಗೆ ತುಂಬ ಆರೋಗ್ಯಕರ ಆಹಾರ ಇದು. ಇದು ಆಹಾರ ಸ್ವಾವಲಂಬನೆ ಕೂಡ ನಿಮಗೆ ಕಲಿಸ್ಕೊಡುತ್ತೆ. ಯಾಕಂದ್ರೆ ತುಂಬ ಕೊಂಡ್ಕೊಂಡು ಹಾಕೋದು ಅಂತಂದ್ರೆ ಎಲ್ಲವನ್ನು ಕೊಂಡ್ಕೊಂಡ್ರೆ ನೀವು ಕುರಿ ಮತ್ತು ಮೇಕೆ ಸಾಕಾಣಿಕೆ ಲಾಭನ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಆ ಕಾರಣದಿಂದ ಆಹಾರ ಸ್ವಾವಲಂಬನೆಯಾಗಿ ಒಂದು ಮತ್ತು ಸಮತೋಲನ ಆಹಾರ ಆಗಿನೂ ಇದನ್ನು ಕೊಡ್ಬೋದು.
ಈಗ ನಾನು ಒಂದು ಕಡ್ಡಿ ಹಾಕಿದ್ರೆ ನಾನು ಯಾವ ಥರ ನಿರೀಕ್ಷೆ ಮಾಡೋದು ಸರ್ ಈ ಬೆಳೆನ ಇದು?
ನಿರೀಕ್ಷೆ ಅಂದ್ರೆ ಒಂದು ಕಡ್ಡಿಯಿಂದ ಸರ್, ಇದು ನಾನು ಒಂದು ಕಡ್ಡಿ ಹಾಕಿರೋದು, ಇದರಲ್ಲಿ ಸುಮಾರು ಒಂದು 20 ದಂಟುಗಳು ಬೆಳ್ಕೊಂಡವು.
ಹ್ಞೂ
ಇದರಲ್ಲಿ ಒಂದೇ ಕಡ್ಡಿ ಹಾಕಿರೋದು ಈ ತರ ಪದೇ ಆಗಿ ಬೆಳೀತು ಸರ್.
ಹ್ಞೂ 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 20 ದಂಟುಗಳು ಒಂದೇ ಕಡ್ಡಿ ಒಳಗೆ. ಹಾಂ ಹಾಂ ಹಾಂ.
ಇದು ಪದೇ ಆಗಿ ಬೀಳುತ್ತೆ. ಇದಕ್ಕೆ ಮೆಕ್ಕೆಜೋಳ ಮತ್ತು ಕಬ್ಬುಗಳನ್ನ ಸಂವರ್ಧನೆ ಮಾಡಿ ಬೆಳೆಸಿರ್ತಕ್ಕಂಥ ತಳಿ ಸರ್ ಇದು.
ಮೆಕ್ಕೆಜೋಳ ಮತ್ತು ಕಬ್ಬು ಎರಡು ಮಿಕ್ಸ್ ಮಾಡಿ ಇದು.
ಮೆಕ್ಕೆಜೋಳ ಮತ್ತು ಕಬ್ಬು. ಇದನ್ನ ನೀವು ತಿಂದು ನೋಡಿದ್ರೆ, ಹಂಗ ಕಡ್ಡಿನ ತಿಂದು ನೋಡಿದ್ರೆ ರುಚಿ ರುಚಿಯಾಗಿದೆ.
ಹಾಂ ಹಾಂ ಹಾಂ.
ನೀವೇನೇ ಹೇಳಿದ್ರಲ್ಲ ಆಗಲೇ, ಒಂದು ಸಣ್ಣ ತೊಟ್ಟನು ಬಿಡೋದಿಲ್ಲ, ಆ ತರ ತಿನ್ನುತ್ತದೆ.
ಹ್ಞೂ ಹಾಂ ಹಾಂ ಹಾಂ. ಹ್ಞೂ
ಅಂದ್ರೆ ಇದರಲ್ಲಿ ಅದರಲ್ಲೆಲ್ಲ ಸರ್ ಕಾಂಡದೊಳಗೆ ತುಂಬಾ ರುಚಿಯಾಗಿರ್ತದೆ.
ಹ್ಞೂ
ಕಾಂಡ ತುಂಬಾ ಸಿಹಿ ಆಗಿರೋದ್ರಿಂದ ಪೂರ್ಣ ಪ್ರತಿ ಕಾಂಡನೂ ಕೂಡ ಬಿಡದಂಗೆ ತಿಂದ್ಬಿಡ್ತಾವ.
ಕಾಂಡನೂ ಸಿಹಿಯಾಗಿರುತ್ತೆ. ಹ್ಞೂ ಹ್ಞೂ.
ಅದು ಬಹಳ ಪ್ರಮುಖವಾದದ್ದು. ಇದು ಗ್ರೀನ್ ನೇಪಿಯರು.
ಇದನ್ನ ಯಾವ ಥರ ನಾನು ಬೆಳಿಬೇಕು ಸರ್ ಇದು?
ಏನಿಲ್ಲ ಸರ್, ಇದು ನೀವು 1.5 ಫೂಟು ಬಿಡ್ತಿಟ್ಕೋಬೇಕು.
1.5 ಫೀಟ್.
ಇದರಿಂದನೂ ಕೂಡ ಒಂದು ಕಡ್ಡಿಯಿಂದ ಕಡ್ಡಿಗೆ 2 ಫೂಟ್ ಇಟ್ಕೋಬೇಕು ನೀವು ಅಂತರನ. ಒಂದು ಕಡ್ಡಿಯಿಂದ ಕಡ್ಡಿಗೆ 2 ಫೂಟ್ ಅಂದ್ರೆ ತುಂಬಾ ಅದು ಗುಂಪಾಗಿ ಪದೇ ಬೆಳೆದ್ರಿಂದ ನಿಮ್ಗೆ ಒತ್ತೊತ್ತಾಗಿ ಆಮೇಲೆ ಕಡಿಯಕ್ಕೆ ನಿಮ್ಗೆ ತೊಂದರೆ ಆಗ್ಬಿಡುತ್ತೆ ಮತ್ತು ಅಡ್ಡಾಡಕ್ಕೂ ಆಗೋದಿಲ್ಲ.
ಕಡ್ಡಿಯಿಂದ ಕಡ್ಡಿಗೆ 2 ಫೂಟು.
ಇನ್ನೊಂದು ಸಾಲಿನಿಂದ ಸಾಲಿಗೆ 1.5 ಫೂಟ್ ಇರ್ಬೇಕು ಸರ್.
ಸಾಲಿಂದ ಸಾಲ ಏನಿರಬೇಕು ಇದರಿಂದ? ಸಾಲಿಂದ ಸಾಲು 1.5.
1.5ರಿಂದ 2 ಫೂಟ್ ಮಾಡ್ಕೊಳ್ಳೇಬೇಕು ನೀವು.
ಹಾಂ ಹಾಂ.
1.5 2 ಫೂಟ್ ಮಾಡಿದ್ರೆ ಈಗ ನಂದು 1.5 ಫೂಟ್ ಇದೆ ಸರ್, ಅದು ತುಂಬಾ ಹತ್ರ ಆಯ್ತು ಈಗ.
ಹ್ಞೂ ಹ್ಞೂ. ಹೌದೌದು.
ಇನ್ನೊಂದು ಅಂತಂದ್ರೆ ಸರ್, ಇದ್ರೊಳಗ ನೈಸರ್ಗಿಕ ಕೃಷಿ ಅಳವಡಿಸಿನಿ ನಾನು.
ಹ್ಞೂ.
ಸುಮಾರು ಇದನ್ನ ಈಗ ಒಂದು 10 ವರ್ಷದಿಂದ ನಾನು ಒಟ್ಟ ಉಳುಮೆ ಮಾಡಿಲ್ಲ ಈ ಭೂಮಿನ, ಉಳುಮೆನ ಮಾಡಿಲ್ಲ ಇದನ್ನ.
ಉಳುಮೆ ಮಾಡಿಲ್ಲ ಸರ್ ಇದು. ಹಾಂ ಹಾಂ.
ಸಹಜವಾಗಿ ಸುಮ್ಮನೆ ಅದಕ್ಕೆ ಏನಂತಂದ್ರೆ ನಾವು ಒಮ್ಮೆ ಹೆಚ್ಚುವರಿ ಆಗಿದ್ದಾಗ ಇದ್ರ ಭೂಮಿ ಸ್ವಲ್ಪ ಮುಂದೆ ತೋರಿಸ್ಬಿಡ್ತೀನಿ ಬರ್ರಿ ಸರ್.
ಹ್ಞೂ
ಹೆಂಗಂತಂದ್ರೆ ಸರ್, ಇದು ತುಂಬಾ ನಾವು ಇದು ಇತ್ತಂತಂದ್ರ ಇದ್ರ ಬೆಳೆ ಉಳಿಕೆ ಇರುತ್ತಲ್ಲ ಸರ್ ಇದು.
ಹ್ಞೂ ಹ್ಞೂ.
ಇಲ್ಲಿ ನೋಡಿ ಸರ್, ಇಲ್ಲಿ ಸುಮಾರು ಸಹಜವಾಗಿ ನೀವು ಗಮನಿಸಬಹುದು, ಈ ಬೆಳೆ ಉಳಿಕೆ ಇದೆಯಲ್ಲ, ಇದು ಇಲ್ಲೇ ಬೀಳೋದ್ರಿಂದ ಇದು ಸಾವಯವ ಗೊಬ್ಬರ ಪರಿವರ್ತನೆ ಆಗುತ್ತೆ.
ಹೌದು. ಹ್ಞೂ. ಹಾಂ ಹಾಂ ಹಾಂ.
ಇದು ಅಲ್ಲೇ ಮಲ್ಚಿಂಗ್ ಆಗೋದ್ರಿಂದ ಇದರಲ್ಲಿ ಬಿಟ್ಬಿಡ್ತೀವಿ.
ಇದನ್ನ ಇಲ್ಲೇ ಬಿಟ್ಬಿಡ್ತೀವಿ ಇನ್ನೇನು ಮತ್ತೆ.
ಅದು ಏನಂತಂದ್ರೆ ಮತ್ತೆ ಸಾವಯವ ಗೊಬ್ಬರ ಆಗಿ ಬೆಳೀತೆ. ಈ ಸುಮಾರು 10 ವರ್ಷ ಅಂತಂದ್ರೆ ಇದು ಫಲವತ್ತತೆ ಕಳ್ಕೋಬೇಕಾಗಿತ್ತು, ಬಟ್ ಹಂಗಿಲ್ಲ.
ಹ್ಞೂ ಹ್ಞೂ. ಹೌದು.
ಇಲ್ಲಿ ನೋಡಿ ಸರ್, ಎಷ್ಟು ಗುಂಪಾಗಿ ಮತ್ತು ಸೊಗಸಾಗಿ ಇಲ್ಲಿ ಇದು ಏನೋ ಬೇಲಿ ಮೆಂತೆ ಬೆಳೆದತ್ ನೋಡಿ ಸರ್.
ಹ್ಞೂ. ಬೇಲಿ ಮೆಂತೆ ಸರ್ ಇದು.
ಇದು ನೀವು ಆಡುಗಳಿಗೆ ಕುರಿಗಳಿಗೆ ಕೊಟ್ರೆ ಒಂದು ಕಡ್ಡಿನ ಬಿಡದಂಗೆ ಎಲ್ಲ ಸಂಪೂರ್ಣ ಅಷ್ಟು ರುಚಿಕಟ್ಟಾಗಿರುತ್ತೋ, ಅಷ್ಟು ಏನಂತಂದ್ರೆ ಪ್ರೋಟೀನ್ ಇರ್ತಕ್ಕಂಥ ಆಹಾರ ಪದಾರ್ಥ ಇದು.
ಹ್ಞೂ ಹ್ಞೂ.
ಇದನ್ನ ಅಷ್ಟು ಸೊಗಸಾಗಿ ತಿಂತಾವು ಮತ್ತು ಅಷ್ಟೇ ಶೈನಿಂಗ್ ಬರ್ತಾವ ಇದನ್ನ ತಿಂದ್ರೆ. ಅದಕ್ಕೆ ನೀವು ಸುಮಾರು ಒಂದು ಅರ್ಧ ಎಕರೆ ಒಳಗ red napier ಹಾಕೋಬಹುದು ಮತ್ತು ಇದನ್ನೇನು ಬೇಲಿ ಮೆಂತೆನು ಎರಡನ್ನೂ ಹಾಕೊಂಡ್ರೆ ಅಂತಂದ್ರೆ ನಿಮ್ಗೆ ಆಹಾರ ಸ್ವಾವಲಂಬನೆ ಆಗುತ್ತೆ.
ನಾವು ಒಂದ್ಸಲ ಈಗ ಉಳುಮೆ ಮಾಡಿದ್ರೆ red napier ಎಷ್ಟು ವರ್ಷ ತನಕ ಬರುತ್ತೆ ಸರ್?
10 ವರ್ಷದಿಂದ ತನಕ ಬರ್ತಾರೆ. ಈಗ ನಾನು 10 ವರ್ಷ ಆಯ್ತು ನೆಟ್ಟು ಅದನ್ನ.
10 ವರ್ಷದವರೆಗೂ ಬರುತ್ತೆ.
10 ವರ್ಷದವರೆಗೆ ನಿಮ್ಗೆ ಏನು ತೊಂದರೆನೇ ಇಲ್ಲ. ಅದು ನಾ 2019ಕ್ಕಿಂತ ಮುಂಚೆ ಹಾಕೊಂಡಿದ್ದಿದ್ದು.
ಹ್ಞೂ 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 ಹ್ಞೂ.
ಮತ್ತೆ ಇನ್ನೊಂದೇನಂತಂದ್ರೆ ಇದಕ್ಕೇನು ನಾನು ಒಟ್ಟು ಉಳುಮೆ ಮಾಡಿಲ್ಲ, ಯಾವುದೇ ಇದ್ರದ್ದು ಜೀರೋ ಕಲ್ಟಿವೇಶನ್ ಇದು.
ಹಾಂ.
ಸುಮ್ಮನೆ ಬರ್ತಿರ್ತಾ ಕೊಯ್ದು ಹಾಕ್ತಿರ್ತೀನಿ ಅಷ್ಟೇ. ನೀರು ಬಿಡೋದು ಅಂತ ನೀವು ಡ್ರಿಪ್ ಮಾಡ್ಕೊಂಡ್ಬಿಟ್ರೆ ಇನ್ನೂ ಈಸಿ ಆಗ್ತದೆ.
ಡ್ರಿಪ್ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ.
ಡ್ರಿಪ್ ಮಾಡ್ಕೋಬೇಕು. ಬಟ್ ನಾನು ಸಾವಯವ ಕೃಷಿ ಅಂತಂದ್ರೆ ನಾ ಜೀವ ಸಾರ ಕೊಡ್ತೀನಿ ಇದಕ್ಕೆ.
ಹಾಂ.
ಬೆಳೆಯಿಂದ ಏನು ನಮ್ಮ ದನಕರುಗಳಿಂದ, ಒಟ್ಟು ಜಾನುವಾರುಗಳಿಂದ, ದನ ಇರ್ಬೋದು, ಎಮ್ಮೆ ಇರ್ಬೋದು, ಅದರಿಂದ ಬರ್ತಕ್ಕಂಥ ಗಂಜಲ ಇರ್ಬೋದು, ಉಚ್ಚಿ ಮತ್ತು ಸೆಗಣಿನ ಅದರ ದ್ರಾವಣ ಏನು ಬಸ್ ಬರ್ತಕ್ಕಂಥ ಜೀವಸಾರನ ಇದಕ್ಕೆ ಕೊಡ್ತೀನಿ.
ಹ್ಞೂ ಹ್ಞೂ
ಹಿಂಗಾಗಿ ಇಷ್ಟು ಆರೋಗ್ಯಕರವಾಗಿ ಬಂದೈತಿ. ಮತ್ತು ನೀವು ನೋಡ್ಬೋದು, ಈಗ ಸುಮಾರು ಒಂದು 20 ಬೆಳೆ ಐತೆ ನಾನು ಇಂತ ಕಟಾವು ಮಾಡಕತ್ತಿ.
ಹ್ಞೂ ಹ್ಞೂ
ಇಷ್ಟು ಎಷ್ಟು ಆರೋಗ್ಯಕರ ಐತೆ ಸರ್. ಈಗ ಇನ್ನೂ ಎಳೆದಿದೆ, ಇನ್ನೂ ಅಷ್ಟು ಗರಿಷ್ಠವಾಗಿ ಬೆಳೆದಿಲ್ಲ ಸರ್ ಇದು.
ಹಾಂ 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 ಇದನ್ನು ಹಸಿರು ನೇಪರ್ ಹಾಕೊಂಡು ಹಾಕ್ಯಂಡಿದ್ರ
ಇಷ್ಟು ಹೆಲ್ದಿ ಬೆಳೆದಿದೆ ಈಗ. ಹಾ, ಹಸಿರು ನೇಪಿಯರ್ ಇದೆ ಮತ್ತೆ red napier ಇದೆ ಸರ್.
ಇದಕ್ಕೆ ಏನು ವ್ಯತ್ಯಾಸ ಸರ್?
ಇದಕ್ಕೂ ಈ ಸೂಪರ್ ನೇಪಿಯರ್ನಲ್ಲಿ ಸರ್ ಪ್ರೋಟೀನ್ ಅಂಶ ಸ್ವಲ್ಪ ಕಡಿಮೆ ಇದೆ ಇದರಲ್ಲಿ.
ಹಾಂ ಹ್ಞೂ ಹ್ಞೂ
ಆ ಕಾರಣದಿಂದ ಅದಕ್ಕಿಂತಲೂ ಈ red napier ಅಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತಂತ ಅವರು ಏನೋ ಕೃಷಿ ಇಲಾಖೆಯವರು ಹೇಳಿದ ಕಾರಣದಿಂದ ನಾನು ಹೆಚ್ಚಾಗಿ ರೆಡ್ ನೇಪಿಯರ್ನ ಬೆಳ್ಕೊಂಡಿದ್ದೆ ಸರ್.
ಅಕಸ್ಮಾತ್ ಈಗ ರೈತರು ಬೇಕಾಯ್ತಂದ್ರೆ ಒಂದು 15 ದಿವಸದ ಮುಂಚೆ.
ಬೇಕಂದ್ರೆ ನನಗೊಂದು 15 ದಿನ ಬಿಫೋರ್ ಆರ್ಡರ್ ಮಾಡಿದ್ರೆ ನಾನು ಕಡ್ಡಿಗಳನ್ನು 2 ರೂಪಾಯಿಗೆ ಒಂದು ಕಡ್ಡಿಯನ್ನು ನಾನು ಹೊರಗಡೆ ಮಾರುವಂಥ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದೆ ಸರ್.
ಹ್ಞೂ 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 2 ರೂಪಾಯಿ ಒಂದು ಕಡ್ಡಿ ಕೊಡ್ತೀರಾ ಸರ್? ಹ್ಞೂ ಹ್ಞೂ ಹ್ಞೂ
ನಾವು ಬೇರೆ ಕಡೆಯಿಂದ ದಾವಣಗೆರೆಯಿಂದ ನಾವು ಇದನ್ನು ಏನು ತರಿಸ್ಕೊಂಡು ನಾಟಿ ಮಾಡಿಕೊಂಡು ನಮ್ಮ ಸ್ಥಳೀಯವಾಗಿ ರೈತರಿಗೆ ಕೂಡ ನಾವು ವಿತರಣೆ ಮಾಡಿದ್ವಿ.
ಹ್ಞೂ ಹ್ಞೂ
ಇದನ್ನು ನಮ್ಮಲ್ಲಿ ರೈತರು ಕೂಡ ಬೆಳ್ಕೊಂತಾರೆ ಸರ್.
ಈಗ ಇದನ್ನ ಆರಾಮ ಒಂದು 2-3 ಕುರಿಗೆ ಹಾಕ್ಬಿಡ್ಬೋದಲ್ಲ ಸರ್ ಈ ಒಂದು ಗಡ್ಡಿನ?
ಹೌದು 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 ಸರ್. ನೀವು ಒಂದು ಕಡ್ಡಿನ ನೀವು 2-3 ಕುರಿ ಆರಾಮಾಗಿ ತಿಂದ್ಕೊಳೋದು ಸರ್. ಅದು ನಾವು ಚಾಪ್ ಕಟ್ರೆ ನೀವು ನೋಡಿದ್ರಿ ಸರ್, ನಾವು ಚಾಪ್ ಕಟ್ರೆ ಅಳವಡಿಸ್ಕೊಂಡಿನಿ.
ಹಾಂ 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 ಈ ಒಂದು ಗಡ್ಡೆ ಹಾಕ್ಬಿಟ್ಟು. ಹ್ಞೂ
ನಾವು ಒಣ ಮೇವನ್ನು ಕೂಡ ಬಿಳಿಜೋಳದ ಮೇವು ನಮ್ಮಲ್ಲಿ ಧಾರಾಳವಾಗಿ ಸಿಗೋದ್ರಿಂದ ಬಿಳಿಜೋಳದ ಮೇವನ್ನು ಕೊಡ್ತೀವಿ ನಾವು ಕುರಿಗಳಿಗೆ. ಜೊತೆಗೆ ಏನು ಕಡ್ಲಿ ನಮ್ಮಲ್ಲಿ ಮೇಜರ್ ಕ್ರಾಪ್ ಸರ್, ನಮ್ಮಲ್ಲಿ ಪ್ರಮುಖವಾದ ಬೆಳೆ ನಮ್ಮ ಕಡಲೆ, ವಾಣಿಜ್ಯ ಬೆಳೆಯಾಗಿ ಬೆಳಿತೀವಿ ನಾವು.
ಹ್ಞೂ
ಕಡ್ಲಿದು ಹೊಟ್ಟು ಬರುತ್ತೆ, ಹುಳ್ಳಿ ಹೊಟ್ಟು ಬರುತ್ತೆ, ಶೇಂಗಾ ಹೊಟ್ಟು ಬರುತ್ತೆ. ಇವೆಲ್ಲ ಕುರಿ ಮತ್ತು ಜಾನುವಾರುಗಳಿಗೆ ಭಾಳ ಪ್ರಮುಖವಾದ ಆಹಾರ. ಇವು ನಮ್ಗೆ ಕಡಿಮೆ ಎಷ್ಟು ದರಕ್ಕೆ ಸಿಗೋದ್ರಿಂದ ನಮ್ಮಲ್ಲಿ kuri sakanike ಹೆಚ್ಚು ಲಾಭದಾಯಕ ಆಗುತ್ತೆ ಸರ್.
ಈಗ ನೀವು ಸ್ಪ್ರಿಂಕ್ಲರ್ ಅಳವಡಿಸ್ಕೊಂಡ್ಬಿಟ್ಟಿದ್ದೀರ ಸರ್ ಇದನ್ನು?
ಅಳವಡಿಸ್ಕೊಂಡ್ಬಿಟ್ಟಿವಿ ಸರ್ ಸ್ಪ್ರಿಂಕ್ಲರ್. ಇದಕ್ಕೆ ಜೀವಸಾರ ಕೊಡೋದ್ರಿಂದ ತಾನೇ ಸಿಂಪಡಣೆ ಜೀವಸಾರ ಇದು ನಾವು ಇದಕ್ಕನ್ನ ಅಳವಡಿಸ್ಬಿಟ್ಟಿವಿ ಮೇನ್ ಪೈಪ್ಲೈನಿಗೆ.
ಹಾಂ ಹಾಂ ಜೀವ ಸರ್ನ ಇದರಲ್ಲೇ ಕೊಡ್ತೀರಾ ಸರ್? ಹಾಂ ಹಾಂ
ನಾವು ಯಾವಾಗ ಬೋರ್ವೆಲ್ ಸ್ಟಾರ್ಟ್ ಹಾಕವೋ ಅದ್ರ ಜೊತೆ ಜೀವಸಾರ ಘಟಕ ಸ್ಟಾರ್ಟ್ ಇರುತ್ತೆ ಸರ್.
ಹಾಂ ಇನ್ನೊಂದು ಸರ್, ಈಗ ನಾನು ನೇಪಿಯರ್ ಹಾಕ್ತೀನಿ.
ಹಾಂ ಹ್ಞೂ
ಈಗ ನನಗೆ ಪ್ರಶ್ನೆ ಇರೋದು, ನನಗೆ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಇದಕ್ಕೆ ನಾನೇನೋ ಗೊಬ್ಬರ ಕೊಡಬೇಕಾ?
ಹ್ಞೂ ಏನು ಕೊಡಬೇಕಾಗಿಲ್ಲ.
ಹ್ಞೂ
ನೀವು ಮೊದಲು ಭೂಮಿನ ನಾನು ಮೊದಲ ಜೀವ ಏನು ನಾನು ನೈಸರ್ಗಿಕ ಕೃಷಿ ತತ್ವಗಳದಾವು. ಭೂಮಿ ತಯಾರು ಮಾಡ್ಕಂತಂದ್ರೆ ನೀವು ಏನೂ ಇಲ್ಲ, ಅದು ಹಾಳು ಬಿದ್ದು ಜಮೀನಾಗಿದ್ರು ಕೂಡ 9 ಥರ ಧಾನ್ಯಗಳು, ಅವು ಸಿರಿಧಾನ್ಯಗಳಿರ್ಬೋದು, ದ್ವಿದಳ ಧಾನ್ಯ, ಏಕದಳ ಧಾನ್ಯ, ದೊಡ್ಡ ಕಾಳು, ಸಣ್ಣ ಕಾಳು, ಈ ಥರ ಮಿಶ್ರಣ ಆಗಿರ್ತಕ್ಕಂಥ 9 ಧಾನ್ಯಗಳು.
ಯಾವ ಥರ ಸರ?
ಇದನ್ನು ಸಾಮಾನ್ಯವಾಗಿ ಯಾರು ಸುಭಾಷ್ ಪಾಳೇಕರ್ನ ನೀವು ಓದ್ಕೊಂಡ್ಬಿಟ್ರೆ ಮೊದಲು ನವಧಾನ್ಯಗಳನ್ನ ಬಿತ್ತಿ ಭೂಮಿಯನ್ನು ಫಲವತ್ತತೆಗೊಳಿಸ್ಕೊಂಡು ಆಮೇಲೆ ನೀವು ಇವನ್ನ ಹಾಕೊಂಡ್ಬಿಟ್ರೆ ಸಾಕಾಗುತ್ತೆ ಸರ್.
ಹ್ಞೂ ಹ್ಞೂ
ಮತ್ತು ಜೀವಾಮೃತ ಕೊಡ್ರಿ, ಮತ್ತು ಬೀಜಾಮೃತ ಕೊಡ್ರಿ. ಮತ್ತು ಸಾಕಷ್ಟು ಏನಂತಂದ್ರೆ ಈ ಏನು ಬೆಳೆಯುಳಿಕೆಗಳು ಬರ್ತಾವಲ್ಲ, ಹೊಟ್ಟಿರ್ಬೋದು, ವೇಸ್ಟ್ ದನ ಕರ ತಿಂದ ಮೇಲೆ ಹೊಟ್ಟನ್ನು ನೀವು ಸುಮ್ಮನೆ ಇದಕ್ಕೆ ಹಾಕೊಂತ ಹೋದ್ರೆ ಅದೇನ ಸಹಜ ಗೊಬ್ಬರ ಕನ್ವರ್ಟ್ ಹಾಕೊಂತ ಹೋಗುತ್ತೆ.
ಹ್ಞೂ ಹ್ಞೂ
ಭಾಳ ಇಂಪಾರ್ಟೆಂಟ್ ಸರ್ ಅದು. ಅದು ಭೂಮಿಯ ಏನು ನಾವು ಸಾವಯವ ಇಂಗಾಲ ಅಂತ ಹೇಳ್ತೀವಲ್ಲ, ಅದನ್ನು ಪುನರ್ ಮೌಲ್ಯವರ್ಧನೆಗೊಳಿಸ್ಲಿಕ್ಕೆ ಇವೆಲ್ಲ ಪ್ರಮುಖವಾದ ಅಂಶಗಳು.
ಇನ್ನೊಂದು ಕ್ವಶನ್ ಸರ್, ಈಗ ನಾನು ಕಡ್ಡಿ ಬೇಕಾತಂದರೆ ನೀವೇ ಕಳಿಸ್ಕೊಡ್ತೀರಾ ಅಥವಾ ನಾನು ಬರಬೇಕಾ ಸರ್?
ಹ್ಞೂ ಹ್ಞೂ ಇಲ್ಲ ಇಲ್ಲ ಸರ್, ನೀವು ಬರೀ ಆರ್ಡರ್ ಮಾಡಿದ್ರೆ ನಾವು ಕಡ್ಡಿನ ಒಂದು ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀವಿ, ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು.
ಈಗ ಹೊಸಪೇಟೆ ಬೊಮ್ಮಾಳೆ ಬೊಮ್ಮಾಳೆ ಎಲ್ಲಿದ್ದರೂ ಕಳ್ಸಿಕೊಟ್ಬಿಡ್ತೀರಾ ಸರ್?
ನೀವು ಎಲ್ಲಿ ಕಳಿಸಿದ್ರು ನಾವು ಕಳಿಸೋಕೆ ಸಿದ್ಧ. ಹೌದು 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 ಸರ್, ಆರ್ಡರ್ ಮಾಡಿ ನೀವು ಯಾರು ಕಳಿಸ್ಬಿಟ್ರೆ ನಾವು ನಿಮ್ಗೆ ಕೊಟ್ಬಿಡ್ತೀವಿ ಸರ್.
ಆರ್ಡ್ರ್ ಮಾಡಿ ನಮ್ಮ. ಹಾಂ Okay sir.
ಹ್ಞೂ
ಇದು ಹಸಿರು ನೇಪಿಯರ್ ಮಾಮೂಲಿ ಎಲ್ಲ ಸಿಗ್ತಿರತ್ತೆ ಸರ್.
ಮಾಮೂಲಿ ಎಲ್ಲ ಕಡೆಗೂ ಸಿಗುತ್ತೆ ಸರ್ ನೇಪಿಯರ್.
ಹಾಂ ಹಾಂ.
ಇದೇನು ಗ್ರೀನ್ ನೇಪಿಯರ್ ಸಾಮಾನ್ಯ ಸಿಗುತ್ತೆ, red napier ಭಾಳ ಡಿಮಾಂಡ್ ಸರ್.
ಇದು ಯಾವಾಗ ಸರ್ ಸಂವರ್ಧನೆ ಆಗಿದ್ದು ಇದು red napier?
ಸುಮಾರು ನನಗೆ ಐಡಿಯಾ ಬಂದಿದ್ದ ಪ್ರಕಾರ ನಾವು 2015-16ರಲ್ಲಿ ಆಗಿರ್ಬೋದು ಸರ್ ಅದು.
ಹ್ಞೂ ಹ್ಞೂ.
ನಾವು 19ರಲ್ಲಿ ತರಿಸಿ ಹಚ್ಕೊಂಡಿದ್ದು ಸರ್ ನಾನು. ಈಗ ಸುಮಾರು 7-8 ವರ್ಷ ಆಯ್ತು.
ಕಬ್ಬು ಮತ್ತು ಮೆಕ್ಕೆಜೋಳ ಮಿಶ್ರಣ ಸರ್ ಇದು.
ಕಬ್ಬು ಮತ್ತು ಮೆಕ್ಕೆಜೋಳದ ಮಿಶ್ರಣ ತಳಿ ಸರ್ ಅದು, ಸಂವರ್ಧನೆಗೊಳಿಸ್ಯಾರ.
ಹ್ಞೂ ಹ್ಞೂ
ಇದು ಏನು ಕಾಂಡ ತುಂಬ ರುಚಿಕಟ್ಟಾಗೋದ್ರಿಂದ ಮತ್ತು ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ಇವು.
ಹ್ಞೂ ಹ್ಞೂ ಹ್ಞೂ. ಈ ಕಾಂಡದಲ್ಲಿ ಸರ್ ಅದು.
ಹಾಂ ಸರ್, ಕಾಂಡದಲ್ಲಿ ಇಲ್ಲಿದೆ ನೋಡಿ ಸರ್, ಇದನ್ನು ಕಾಂಡ ಇಲ್ಲಿ ಕಾಣುತ್ತಲ್ಲ, ಈ ಕಾಂಡದಲ್ಲಿ ಏನಂತಂದ್ರೆ ಪ್ರೋಟೀನ್ ಅಂಶ ಜಾಸ್ತಿ ಆಗಿರೋ ಕಾರಣದ ಕಬ್ಬು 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 ನೋಡ್ದಂಗೆ ಆಗುತ್ತೆ ಸರ್ ಇದು.
ಹಾಂ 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 ಹಾಂ. ಹೌದು ಹೌದು ಹೌದು. ಹ್ಞೂ, ಕಬ್ಬಿಂದು ಇದು ನೋಡ್ದಂಗೆ ಆಗುತ್ತೆ. ಹೌದು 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 ಹೌದು.
ಕಬ್ಬು ಮತ್ತು ಮೆಕ್ಕೆಜೋಳದ ಸಂವರ್ಧನ ತಳಿ ಅಂತ ಹೇಳ್ತಾರೆ ಸರ್ ಇದು.
ಹ್ಞೂ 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 ಹ್ಞೂ. ಹಂಗಾಗಿ ಇದು ದನಗಳು ಬಿಡೋದೇ ಇಲ್ಲ, ದನಗಳಾಗಿರ್ಬೋದು.
ದನಗಳಿಗೆ ಬಹಳ ರುಚಿಕಟ್ಟಾಗಿರ್ತಕ್ಕಂಥ ಆಹಾರ ಸರ್ ಅದು.
ಹಾಂ ಹಾಂ ಹಾಂ. ಇದನ್ನ ಕೊಡೋದ್ರಿಂದ ದನಗಳು ಸಹಿತ ಅಥವಾ ಮೇಕೆಗಳು ಸಹಿತ ನೀಟಾಗಿ ಬೆಳ್ಕೊಂತವೆ.
ಹೌದೌದು ಸರ್, ಅವುಗಳಿಗೆ ಒಳ್ಳೆ ಫಲಪ್ರದ ಮತ್ತು ರುಚಿಕರ ಆಹಾರ ಸರ್ ಇದು.
ಹ್ಞೂ ಹ್ಞೂ. ಆಹಾರ. ಹ್ಞೂ ಹ್ಞೂ.
ಅಲ್ಲೊಂದು ಇದನ್ನು ಸಂಪೂರ್ಣ ಇದನ್ನು ಬೆಳ್ಕೊಂಡ್ವಿ ಸರ್, ಅಲ್ಲಿ ಹೋಗ್ಬಿಡೋಣ ಬೇಡ.
ಏನು ಸರ್ ಅಲ್ಲಿ?
ಅಲ್ಲಿ ಯಾವುದು ನಾವು ಬೇಲಿ ಮೆಂತೆ ಬೆಳ್ಕೊಂಡಿವಿ ಸರ್, ಫುಲ್ ಬೇಲಿ ಮೆಂತೆ ಆಡು ಮತ್ತು ಕುರಿಗಳಿಗೆ ಆಹಾರ ಸರ್ ಅದು.
ಬೇಲಿ ಮೆಂತೆ ಸರ್. ಹಾಂ ಹಾಂ ಹಾಂ
ಆಹಾರ ಸಂಪೂರ್ಣ ಅದೇ ಇದೆ, ಒಂದು ನೋಡ್ಕೊಂಬಂದ್ಬಿಟ್ಟು ಸರ್ ಅದು.
ಹಾಂ. ಬನ್ನಿ ಸರ್.
ಹಾಂ ಸರ್, ಸರ್ ಇದು ಬೇಲಿ ಮೆಂತೆ.
ಬೇಲಿ ಮೆಂತೆ ಸರ್ ಇದು.
ಬೇಲಿ ಮೆಂತೆ ದನಗಳಿಗೆ, ಒಟ್ಟು ಪಶುಗಳಿಗೆ ಮತ್ತು ಕುರಿ ಮೇಕೆಗಳಿಗೆ ತುಂಬ ಪ್ರೋಟೀನ್ ಇರತಕ್ಕಂಥ ಆಹಾರ ಪದಾರ್ಥ.
ಹ್ಞೂ ಹ್ಞೂ ಹ್ಞೂ.
ಇದನ್ನು ಕೊಡೋದ್ರಿಂದ ಸರ್ ಮೊದಲನೇದು ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ ಮತ್ತು ಕುರಿ ಮೇಕೆಗಳು ದುಂಡು ದುಂಡಾಗಿ ದಷ್ಟಪುಷ್ಟ ಬೆಳಿತಾವೆ.
ಬೇಲಿ ಮೆಂತೆ ಸರ್.
ಈ ಇದ್ರದ್ದು ಪ್ರಾಮುಖ್ಯತೆ ಬೇಲಿ ಮೆಂತೆ ಕೊಡೋದ್ರಿಂದ.
ಬೇಲಿ ಮೆಂತೆ ಕೊಡೋದ್ರಿಂದ ಸರ್.
ಇನ್ನೊಂದು ಏನಂತಂದ್ರೆ ಸರ್, ಇದನ್ನು ನೀವು ಚಾಪ್ ಕಟಿಂಗ್ ಮಾಡಿ ಹಾಕಿದ್ರಿ ಅಂತಂದ್ರೆ ಒಂದು ಕಡ್ಡಿನೂ ವೇಸ್ಟ್ ಮಾಡಲ್ಲ, ಒಂದು ಎಲೆನೂ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ನಾವು ರುಚಿಕಟ್ಟಾಗಿರ್ತಕ್ಕಂಥ ಆಹಾರನ ಪೂರ್ಣ ಹೆಂಗೆ ನಾವು ಬಳದು ತಿಂತೀವೋ ಹಂಗೆ ನೀವು ಇನ್ನೂ ಇದಕ್ಕೆ ನೀವು ಗೊಂದಿಗೆ ಹಾಕುವ ಇನ್ನೂ ವಿದಿನ್ ಎ ಸೆಕೆಂಡ್ ಅಷ್ಟು ಚೆನ್ನಾಗಿ ತಿಂದ್ಕೊಂಡ್ಬಿಡ್ತದೆ ಸರ್.
ಹ್ಞೂ.
ಅಷ್ಟು ರುಚಿಕಟ್ಟಾಗಿರ್ತಕ್ಕಂಥ ಆಹಾರ. ಮತ್ತು ಸುಮಾರು ನಾನು ಇದನ್ನ ನಾಟಿ ಮಾಡಿ ಸುಮಾರು 10 ವರ್ಷ ಆಯಿತು. ನಂದು ಇಡೀ ಭೂಮಿ ಇದು ಏನಂತಂದ್ರೆ ಉಳುಮೆ ಇಲ್ಲದ ಭೂಮಿ ಸರ್ ಇದು.
ಇದು ಪೂರ್ತಿ ಎಲ್ಲ ಇದ್ರ ನಿಮ್ಮದೇ ಅಲ್ಲ ಸರ್ ಇದು?
ಹಾಂ, ಇದು ಸುಮಾರು ಇಲ್ಲಿಂದ ಸರ್ ಈ ಕಡೆ ಬದು ಇದೆಯಲ್ಲ, ಈ ಕಡೆಯಿಂದ ನಾನು ಯಾವುದೇ ಇದನ್ನ ಬಿಟ್ರೆ, ಈಗ ಈ ಒಣ ಬೇಸಾಯ ಮಾಡ್ತಕ್ಕಂಥ ಭೂಮಿ ಬಿಟ್ರೆ ನೀರಾವರಿ ಪ್ರದೇಶ ಅಂತ ಏನೈತಿ, ಇದಕ್ಕೆ ಯಾವುದೇ ಟ್ರ್ಯಾಕ್ಟರ್ ಕಲ್ಟಿವೇಶನ್ ಆಯಿತು ಅಥವಾ ಇದ್ರದ್ದು ನಾವು ದನಕರುಗಳನ್ನ ಹೂಡಿ ಕೂಡ ಇದರ ನಡುವೆ ಅಂತರ ಬೇಸಾಯ ಮಾಡಲ್ಲ.
ಹ್ಞೂ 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 ಹ್ಞೂ. ಹಾಂ ಹಾಂ.
ಸುಮ್ಮನೆ ನೀರು ಕೊಡೋದಂದೇ, ನೀರು ಒಂದೇ ಕೊಡೋದು.
ನೀರು ಒಂದೇ ಕೊಡೋದು ಸರ್.
10 ವರ್ಷದಿಂದ ನಾನು ಬೆಳೆಯಾಕತ್ತೀನಿ. ಒಂದು ನಿಮ್ಗೆ ವಿಚಿತ್ರ ಅಂತಂದ್ರೆ 10 ವರ್ಷದ ಹಿಂದ್ಗಡೆ ಈ ಭೂಮಿ ಏನೂ ಬೆಳೀತಿರ್ಲಿಲ್ಲ. ಇದು 10 ವರ್ಷದ ಹಿಂದ್ಗಡೆ ಸುಮ್ಮನೆ ಒಂದೇನೋ ಪ್ರಾಯೋಗಿಕವಾಗಿ ನೋಡೋಣ ಅಂತ ಇದನ್ನ ನೇಪಿಯರು ಮತ್ತು ಈ ಕುದುರೆ ಮೆಂತೆ ಹಾಕಿದ್ರೆ ಇದು ಎಷ್ಟು ಅಂತಂದ್ರೆ ಸುಮಾರು ಈ ಮರಗಳದಾವಲ್ಲ ಸರ್, ಅಷ್ಟು ಎತ್ತರ ಬೀಳ್ತಿತ್ತು ಅದು.
ಹ್ಞೂ. ಹಾಂ. ಇದು ಸರ್.
ಹಾಂ, ನೀವು ಮಳೆಗಾಲದಲ್ಲಿ ಬಂದ್ಬಿಟ್ರೆ ತುಂಬಾ ಸಮೃದ್ಧವಾಗಿ ಬೆಳ್ಕೊಂಡ್ಬಿಡುತ್ತೆ, ನಮ್ಗೆ ಕೋದ್ ಹಾಕಕ್ಕಾಗೋದಿಲ್ಲ, ಅಷ್ಟು ಬರ್ತದೆ ಬೆಳೆ.
ಹಾಂ ಹಾಂ.
ನೀವು ಇದು ಆಹಾರ ಸ್ವಾವಲಂಬನೆಯಾಗಿ ಒಂದು, ಮತ್ತು ಅದಕ್ಕೆ ಪ್ರಮುಖವಾಗಿ ಆಹಾರದ ಘಟಕಗಳೊಳಗೆ ಇದು ಒಂದು ಪ್ರೋಟೀನ್ ಇರ್ತಕ್ಕಂಥ ಆಹಾರ ಪದಾರ್ಥ.
ಆಹಾರ ಘಟಕ ಪ್ರೋಟೀನ್ ಇರ್ತಕ್ಕಂಥದ್ದು.
ಅದರಲ್ಲಿ ಕಾರ್ಬೋಹೈಡ್ರೇಟ್ಸ್ನು ಸಿಗುತ್ತೆ, ಪ್ರೋಟೀನ್ ಸಿಗುತ್ತೆ ಕಡಿಮೆ ಪ್ರಮಾಣದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಆ ಕಾರಣದಿಂದ ಒಂದು ಭಾಗ ಆಗಿ ಇದನ್ನು ನೀವು ಕೊಡೋದ್ರಿಂದ ಆಹಾರ ಸ್ವಾವಲಂಬನೆ ಸಾಧಿಸ್ತಾರೆ, ನಿಮ್ಮ ಆರ್ಥಿಕತೆ ಇಂಪ್ರೂವ್ಮೆಂಟ್ ಆಗಕ್ಕೆ ಸಾಧ್ಯ.
ಯಾವ ಟೈಮಲ್ಲಿ ಕೊಡ್ಬೋದು ಸರ್ ನಾನು?
ನೀವು ಈಗ ಟೈಮ್ ಅಂತ ಏನಿಲ್ಲ ಸರ್. ಯೂಶ್ವಲಿ ನಾವು ಮಧ್ಯಾಹ್ನ ಟೈಮ್ ಬಿಸಿಲು ಇರುತ್ತಲ್ಲ, ನಾವು ಹಸಿರು ಮೇವು ಹಾಕಿ ಕೊಡೋದ್ರಿಂದ ಈಗ ನಾವು ಬಿಸಿಲು ಹತ್ತಿದಾಗ ಹೆಂಗೆ ಮಜ್ಜಿಗೆ ಗುಜ್ಜಿ <laughs> ಕುಡಿದು ತಂಪು ಪಾನೀಯಗಳನ್ನ ಹೆಂಗೆ ತೊಗೊಂತೀವಿ ಆ ಥರ ಹೀಟ್ ಆಗೋದನ್ನು ಸ್ವಲ್ಪ ಕಡಿಮೆ ಆಗುತ್ತಂತ ನಮ್ಮ ಇದು ಕಲ್ಪನೆ ಅದು.
ಹ್ಞೂ ಹ್ಞೂ. ಅಂದರೆ ಇದು ಬಾಡಿ ಹೀಟ್ ಇರೋದನ್ನ ಕಡಿಮೆ ಮಾಡುತ್ತೆ ಸರ್.
ಬಟ್ ಅವಕ್ಕೆ ಯಾವತ್ತಿಂದ್ರೂ ಕೂಡ ಆಹಾರ ಆಹಾರನೇ.
ಹಾಂ ಹಾಂ. ಹ್ಞೂ ಹ್ಞೂ.
ಹಾಂ ಸರ್.
ಈಗ ಅಕಸ್ಮಾತ್ ಇದು ನನಗೆ ಬೇಕು ಅಂತ ಯಾರಾದರೂ ಕೇಳಿದರೆ ಬೀಜಗಳನ್ನು ಕೊಡ್ತೀರಾ ಸರ್?
ಬೇಕಂತಂದ್ರೆ ನಾವು ಬೀಜಗಳನ್ನ ಕೊಡ್ತೀವಿ ಸರ್. ಬೀಜ ಪೂರೈಸ್ತೀವಿ. 1500 ರೂಪಾಯಿಗೆ 1 kg sir.
1 KG sir.
1 kg sir, 1 kg ಕೊಡ್ತೀವಿ.
ಹ್ಞೂ ಹ್ಞೂ. ಈಗ 1 KG ತೊಗೊಂಡ್ರೆ ಎಷ್ಟು ಇದಕ್ಕೆ ಹಾಕ್ಬೋದು ಸರ್ ನಾವು?
ನೀವು 1 kg ಅಂತ ಸುಮಾರು ಒಂದು ಅರ್ಧ ಎಕರೆ ಮೇಲೆ ಹೋಗುತ್ತೆ ಸರ್.
ಅರ್ಧ ಎಕರೆ ಮೇಲೆ ಹೋಗುತ್ತೆ ಸರ್.
ಒತ್ತೊತ್ತಾಗಿ ಬಿತ್ತಬೇಕು, ಸಾಲಿನಿಂದ ಸಾಲಿಗೆ ಸರ್ 2 ಫೂಟ ಇಡ್ಬೇಕು ಇದರಲ್ಲಿ.
ಹ್ಞೂ. 2 ಫೂಟ ಇರ್ಬೇಕು ಸರ್.
ಇರ್ಲಿಕ್ಕಂತಂದ್ರೆ ತುಂಬಾ ಒತ್ತೊತ್ತಾಗಿ ಬೆಳೆದ್ರಿಂದ ಆಮೇಲೆ ಬೀಜ ಬಿದ್ದು ಸರ್ ಇಡೀ ಹೊಲನ ಇದಾಗ್ಬಿಡ್ತೈತೆ.
ಹ್ಞೂ ಹ್ಞೂ.
ನೀವು ಉಳುಮೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಇರ್ಲಿಕ್ಕೆ ನಮ್ದು ಆಗೈತಲ್ಲ ಹಿಂಗಾಗುತ್ತೆ.
ಹಾಂ ಹಾಂ.
ನೀವು ನೀರು ಹಾಸ್ಬೇಕಂತ ತುಂಬ ಕಷ್ಟ ಆಗುತ್ತೆ. ಒಬ್ಬರು ನಮ್ಮ ಸ್ನೇಹಿತರೊಬ್ಬರು ಇದರಲ್ಲಿ ಎಲ್ಲಿ ಪಾವಗಡದ ಹತ್ರ ಮಾಡ್ರಿ ಸರ್ ಅವರು ಯಾಯ ಅಂತೇಳಿ, ಅವರು ತುಂಬ ಎತ್ತರ ಕಾರಂಜಿ ಮಾಡ್ಕೊಂಡ್ರ. ಮತ್ತು ಚಿನ್ನೂರಲ್ಲಿ ತುಮಕೂರು ಜಿಲ್ಲೆ ಇರ್ಬೋದು, ವೆಂಕಟೇಶ್ ಸರ್ ಅಂತೇಳಿ ಅವರು ಒಬ್ಬ ಭಾರಿ ತುಂಬ ಮಾದರಿ ರೈತರು. ಅವರು ಕೂಡ ಮಳೆ ಬರೋ ಪದ್ಧತಿಯಲ್ಲಿ ಮಾಡ್ಕೊಂಡ್ರೆ ಹಂಗೆ ಮಾಡಿದ್ರು ಕೂಡ ಇನ್ನೂ ಒಳ್ಳೇದು ಸರ್. ಅದು 1 ಎಕರೆಗೆ 40,000 ರೂಪಾಯಿ ಏನೋ ಖರ್ಚು ಬರ್ತಂತ ಸರ್.
ಹ್ಞೂ ಹ್ಞೂ.
ಅದು ಮಳೆ ಬರೋ ಥರ ಮಾಡ್ಕೊತಾರೆ ಅವರು.
1 ಎಕರೆಗೆ 40,000. ಅದು ಓಕೆ ಓಕೆ ಓಕೆ.
ಚಿನ್ನೂರು ಅಂತ ಗ್ರಾಮ ಸರ್ ಅದು, ತುಮಕೂರು ಜಿಲ್ಲೆ.
ಹ್ಞೂ ಹ್ಞೂ.
ಅವರು ಮಳೆ ಬರೋ ಥರ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಡಾಕ್ಟರ್ ದ್ರಾಕ್ಷಾಯಣಿ ಅಂತ ಮೇಡಮ್ ಅಂತೇಳಿ ಅವರು ಮಾಡ್ಕೊಳ್ತಾರೆ, ಆ ಥರ ಮಾಡಲ್ ಮಾಡ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಕೂಡ ಮಾಡಿ ನೋಡ್ಬೋದು ಆ ಥರ.
ಹ್ಞೂ ಹ್ಞೂ. ಈಗ ಅಕಸ್ಮಾತ್ ಯಾರಾದ್ರು ಕೇಳಿದ್ರೆ ಇದು ಸೇಮೇ ಸರ್. ಈಗ ನಾನು ಎಲ್ಲೇ ಇದರಲ್ಲಿ ಜಸ್ಟ್ ಆರ್ಡ್ರ್ ಮಾಡಿದ್ರೆ ಸಾಕು, ನೀವು ಕಳಿಸ್ಕೊಡ್ತೀರಾ?
ಸೇಮ್ ಇದೆ, ನಾವು ಕಳಿಸ್ಕೊಡ್ತೀನಿ ಸರ್, ಬೀಜನ ಕಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ.
ಮತ್ತು ನಿಮ್ಗೆ ಗ್ರೀನ್ ನೇಪಿಯರ್ ಇರ್ಬೋದು ಅಥವಾ red napier ಇರ್ಬೋದು, ನನ್ನಲ್ಲಿ ಅವೈಲಬಲ್ ಇದೆ. ನೀವು ಸ್ವಲ್ಪ ಅಡ್ವಾನ್ಸ್ ನನಗೆ ಆರ್ಡರ್ ಮಾಡಿದರೆ ನಾ ಕಡ್ಡಿಗಳನ್ನು ಅವ್ರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಪೂರೈಸ್ತೀನಿ ಸರ್.
ಒಂದು ವಾರದ ಮುಂಚೆ. ಹ್ಞೂ ಹ್ಞೂ. ತುಂಬ ಮಾಹಿತಿ ಸರ್, ರೈತರುಗಳಿಗೆ ಇವೆಲ್ಲ ಬೇಕಾಗಿತ್ತು.
ಬೇಕಾಗಿ ಸರ್, ಆಹಾರ ಸ್ವಾವಲಂಬನೆ ಒಳಗೆ, ಪಶುಸಂಗೋಪನೆ ಒಳಗೆ ಪ್ರಮುಖವಾಗಿ ಆಹಾರ ಸ್ವಾವಲಂಬನೆ ಮುಖ್ಯ.
ಹಾಂ ಹೌದು, ಯಾರಿಗೆ ಏನು.
ನೀವು ಆಹಾರ ಸ್ವಾವಲಂಬನೆ ಸಾಧಿಸದೆ ಹೋದ್ರೆ ನಿಮ್ಗೆ ಯಾವುದೇ ಆರ್ಥಿಕತೆ ಲಾಭದಾಯಕ ಆಗಕ್ಕೆ ಸಾಧ್ಯನೇ ಇಲ್ಲ ಸರ್.
ಈಗ ಕೆಲವೊಬ್ರು ಹೇಳ್ತಿರ್ತಾರೆ ಸರ್, ಬನ್ನಿ ಹಂಗೆ ಮಾತಾಡ್ಕೊಂಡು.
ಆಹಾರ. ಹಾಂ ಸರ್, ಹಾಂ ಸರ್, ಹಾಂ ಸರ್.
ಕೆಲವೊಬ್ರು ಹೇಳ್ತಿರ್ತಾರೆ ಸರ್, ಈಗ ಹಸಿ ಹುಲ್ಲು ಒಣ ಹುಲ್ಲು ಕೊಡೋದ್ರಿಂದ ಹಂಗಾಗುತ್ತೆ ಹಿಂಗಾಗುತ್ತೆ.
ಏನಿಲ್ಲ ಸರ್, ಈಗ ನೀವು ಲೈವ್ ಆಗಿ ನನ್ನ ಶೆಡ್ನೊಳಗೆ ನೋಡಿಬಿಟ್ರಿ, ಏನು ತೊಂದರೆ ಆಗೇ ಇಲ್ಲ ನನಗೆ.
ಹ್ಞೂ ಹ್ಞೂ
ಸುಮ್ಮನೆ ಯಾರೋ ಹೇಳ್ತಿರ್ತಾರೆ. ಇನ್ನೊಂದು ಪ್ರಾಕ್ಟಿಕಲ್ ಅಂತಂದ್ರೆ ಸ್ವತಃ ನಾನೇ ಮಾಡಿದಾಗ ಅದ್ರದ್ದು ಅನುಭವಗಳು ಸಿಗ್ತಾವೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಈಗ ಒಬ್ರು ಯಾರೋ ಬಂಡವಾಳ ಐತಿ, ನನ್ನ ಹತ್ರ ದುಡ್ಡಿದೆ, ಎಲ್ಲ kuri sakanike ಯಲ್ಲಿ ಅಧಿಕ ಲಾಭ ಇದೆ ಅಂತ ಹೇಳಿ ಮಾಡಕ್ಕೆ ಹೋಗಿ ಲಾಸ್ ಆಗುವಂಥ ಸಾಧ್ಯತೆಗಳು ಇರ್ತಾವೆ.
ಹ್ಞೂ. ಹೌದೌದು.
ನೀವು ಏನೇ ಆಹಾರ ಕೊಟ್ಟರು ಕೂಡ ಏನು ಆಹಾರದ ಮೂಲ ಘಟಕಗಳಾದ್ರೂ ಸಿಕ್ಬಿಟ್ರೆ ಅಂತಂದ್ರೆ, ಕೆಲವೊಂದು ಏನಂತಂದ್ರೆ ಆಹಾರದೊಳಗೆ ಸ್ವಭಾವಗಳು ಇರ್ತಾವೆ ಸರ್.
ಹ್ಞೂ
ಹೆಂಗಂತ ಲ್ಯಾಕ್ಸಿವಿಟಿ ಥರ ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಆಹಾರ ಕೊಟ್ಬಿಟ್ರೆ ಬೇಗ ಆಗುತ್ತೆ ಅಂತ ಆಹಾರಗಳ ಬಗ್ಗೆ ಸ್ವಲ್ಪ ಗಮನ ಇರ್ಬೇಕಷ್ಟೇ.
ಹ್ಞೂ ಹ್ಞೂ
ಅದನ್ನ ಬಿಟ್ಟು ಉಳಿದಂತೆ ಏನು ಆಹಾರದ್ದು ಏನು ಅಂತ ಪ್ರಮುಖವಾಗಿ ಸಮಸ್ಯೆ ಆಗೋದಿಲ್ಲ.
ಹ್ಞೂ ಹ್ಞೂ
ಮತ್ತು ಡಿಸೀಸ್ಡ್ ಆಗಿರ್ತಕ್ಕಂಥ ಬೆಳೆಗಳನ್ನ ಹಾಕಿದ್ರೆ ಕೆಲವೊಮ್ಮೆ ಬೇದೆ ಆಗೋ ಸಾಧ್ಯತೆ ಇರುತ್ತೆ ಸರ್ ಅಷ್ಟೇ.
ಹ್ಞೂ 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 ಹ್ಞೂ.
ಏನು ಕೆಲವು ಕಾಯಿಲೆ, ಈಗ ನಮ್ಮ ಶೇಂಗಾ ಬೆಳೆಗೆ ಮಣ್ಣು ಚಿಕ್ಕಿ ರೋಗ ಅಂತ ಬಂತು, ತುಂಬ ಚಿಕ್ಕಿ ರೋಗ ಇರ್ತಕ್ಕಂಥ ಆಹಾರ ಕೊಟ್ರೆ ಅವಕ್ಕೆ ಭೇದಿ ಆಗುತ್ತೆ ಸರ್.
ಹ್ಞೂ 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 ಹಾಂ ಹಾಂ
ಅದು ಸ್ವಲ್ಪ ಸ್ವಲ್ಪ ಗಮನ ಕೊಡ್ಬೇಕಷ್ಟೇ.
ಹ್ಞೂ ಹ್ಞೂ
ನೀವು ಆಹಾರ ನೀವು ಕಂಡುಕೊಳ್ಳೋದಾಗಿದ್ರೆ ಅಂತಂದ್ರೆ ಚೆನ್ನಾಗಿರ್ತಕ್ಕಂಥ ಹೊಟ್ಟನ್ನು ತಗೋಬೇಕು.
ಹ್ಞೂ ಹ್ಞೂ.
ಯಾಕಂದ್ರೆ ನೀವು ಏನು ರೋಗಗ್ರಸ್ತ ಇರ್ತಕ್ಕಂಥ ಬೆಳವಣಿಗೆಗಳನ್ನ ತೊಗೊಂಡ್ರೆ ಒಳ್ಳೆ ಆಹಾರ ಆಗಕ್ಕೆ ಸಾಧ್ಯ ಇಲ್ಲ ಅದು.
ಈಗ ನಾನು ಮೇವು ಅನ್ನು ಅವನು ಆಯ್ಕೆ ಮಾಡ್ಕೊಂಡೇ ತಗೋಬೇಕು ಸರ್.
ಹೌದೌದು ಸರ್. ನೀವು ಸುಮ್ಮನೆ ಈಗ ಯಾರೋ ಒಬ್ರು ರೈತರು ಹೋದ ವರ್ಷ ಅಥವಾ ಕಳೆದ ವರ್ಷದ ಆ ಕಡೆ ವರ್ಷದಿಂದ ಇರ್ತಕ್ಕಂಥ ಎಲ್ಲ ಕೊಳೆತಿರ್ತಕ್ಕಂಥ ಹೊಟ್ಟನ್ನು ನಿಮ್ಗೆ ಕೊಟ್ರಂತಂದ್ರೆ ಅದ್ರಾಗ ಆಹಾರದೊಳಗೆ ಪೋಷಕಾಂಶಗಳು ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು.
ಅದನ್ನ ತೊಗೊಂಡ್ರೆ ನೀವು ದುಡ್ಡನ್ನು ಹೋಗುತ್ತಾ, ಗುಣಮಟ್ಟದ ಆಹಾರನೂ ಸಿಗ್ಲಿಲ್ಲ ನಿಮ್ಗೆ.
ಹ್ಞೂ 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 ಹ್ಞೂ
ಹಂಗಾಗಿನೂ ನೀವು ಲಾಸ್ ಹಾಕಿರಿ. ಮತ್ತೆ ಇನ್ನೊಂದು ಏನಂತಂದ್ರೆ ಎಸ್ಟಿಮೇಷನ್ ಮಾಡಿ ಕಲಿಬೇಕು ನೀವು. ಅಂದಾಜು ಎಷ್ಟಾಗುತ್ತೆ, ಅದ್ರ ರೇಟ್ ಎಷ್ಟು ನಿಗದಿಪಡಿಸ್ಬೇಕಲ್ಲ, ಅದು ನೀವು ಗಮನ ಕೊಡದೆ ಹೋದ್ರೆ ಅಲ್ಲೂ ಲಾಸ್ ಹಾಕಿರಿ ನೀವು.
ಹ್ಞೂ ಹ್ಞೂ
ಅವು ಎಲ್ಲ ಪ್ರಮುಖವಾದದ್ದು ಸರ್.
ಹ್ಞೂ ಹ್ಞೂ
ಪ್ರತಿ ಇನ್ನೊಂದು ಏನಂತಂದ್ರೆ agriculture ಅಂತಂದ್ರೆ ಸರ್, ನಾನು ಅದ್ರ ಜೊತೆಗೆ ನಿರಂತರವಾಗಿ ಇರೋದ್ರಿಂದ ನಾನು ಕಲ್ಕೊಳೋದು ಭಾಳ ಇರುತ್ತೆ.
ಹ್ಞೂ. ಹೌದೌದು.
ಅದು ಭಾಳ ಪ್ರಮುಖವಾದ ಸರ್.
ಹ್ಞೂ ಹ್ಞೂ ಹ್ಞೂ. ಕಲಿಕೆ ನಿರಂತರ ಅನ್ನಂಗೆ ನಾನು ಇದ್ರಾಗ ಇದ್ದಷ್ಟು.
ಕಲಿಕೆ ಅನ್ನೋದು ನಿರಂತರ ಸರ್. ಅದು ನಾನು ಎಷ್ಟು ಕಲ್ತೀನಿ ಅಂತಂದ್ರು ಸರ್, ನಾನು ರೈತನ ಮಗ ಆಗಿದ್ರು ಕೂಡ ನನಗೆ ಇವತ್ತಿಗೂ ಕೂಡ ಹಲವಾರು ಪ್ರಾಯೋಗಿಕ ಸಮಸ್ಯೆಗಳು ಬರ್ತಾವೆ.
ಹ್ಞೂ. ಹೌದೌದು.
ನನಗೆ ಈ ಟೈಮ್ಗೆ ಏನು ಮಾಡ್ಬೇಕು ಅಂತ ನಮ್ಮ ತಂದೆಯವರು ನಮ್ಮ ಸೋದರರು ಇರ್ದಿದ್ರೆ ನನಗೇನೆ ಗೊತ್ತಾಗೋದಿಲ್ಲ. ಅವ್ರು ಬಂದು ಮತ್ತೆ ಈ ಥರ ನಾನು ಏನು ಬೆಳೆ ಕೆಲಸ ಉಳಿಸಿದ್ನಿ ಅಂತಂದ್ರೆ ಅವ್ರನ್ನ ಪರಿವರ್ತನೆ ಮಾಡೋದು ಹೆಂಗಂತ ಸ್ವತಃ ಅವ್ರು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಅಂತಂದ್ರೆ ಸರ್, ನಮ್ಮದು ಕೂಡು ಕುಟುಂಬ ಆಗಿರೋದ್ರಿಂದ ಅಂತ ಮಕ್ಕಳೆಲ್ಲ ಏನಂತಂದ್ರೆ ಇವತ್ತು MBBS ಮುಗಿಸ್ಯಾರ, MD ಓದಾಕತ್ತಾರ ಹುಡುಗರೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಕೂಡ ಬಂದ್ರಂತಂದ್ರೆ ಒಂದು ಹವ್ಯಾಸಕ್ಕಾಗಿ ಬೆಳಗ್ಗೆ ಬಂದು ಹೋಗ್ತಾರೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಈಗ ಅವರೆಲ್ಲ ಮನೆಯೊಳಗೆ ಅದಾರ ಸರ್, ಈಗ ಬಂದಾರ ಅವರು ಕೂಡ. ಅವ್ರಿಗೆ ಏನಂತಂದ್ರೆ ಇದು ಒಂದು ನಮ್ದು ಹವ್ಯಾಸ ಸರ್, ಇದು agriculture ಅನ್ನೋದು. ಬೆಳಗ್ಗೆನ ಎಲ್ಲರೂ ಬಂದು ಇಲ್ಲಿ ವಾಕಿಂಗ್ನೂ ಆಗುತ್ತೆ, ಜೊತೆಗೆ ಒಂದು ಮನರಂಜನೆ ಆಗುತ್ತೆ, ಮತ್ತು ಒಳ್ಳೆ ಶುದ್ಧ ಆಗಿರ್ತಕ್ಕಂಥ ಆಹಾರ ಗಾಳಿ ಸಿಗುತ್ತೆ.
ಹೌದೌದು. ಹ್ಞೂ
ಜೊತೆಗೆ ನಾನು ಹೇಳಿದ್ನಲ್ಲ, ಸುಮಾರು ಸಾವಿರಾರು ಗಿಳಿಗಳು ನಾವು ಇನ್ನೂ ನೀವು ಪ್ರಾಣಿ ಸಂಗ್ರಹಾಲಯದಲ್ಲಿ ಹೋದ್ರೆ ಅಷ್ಟು ಪಕ್ಷಿಗಳು ಸಿಗ್ತಾವೆ ಇಲ್ಲ. ಮುಂಜಾನೆ ಈಗ ಕವಿಶೈಲ ಐತೆ ಕುವೆಂಪು ಅವ್ರದ್ದು, ಅಲ್ಲಿ ಹೋದ ತಕ್ಷಣ ಕವಿಶೈಲದಲ್ಲಿ ಮೇಲೆ ಬರೆದಿದ್ದಾರೆ, ನಿಮ್ಮ ಮಾತು ಸಾಕು, ಮೌನವೇ ಇಲ್ಲಿ ಪ್ರಮುಖವಾದದ್ದು, ಇಲ್ಲಿ ನಿಸರ್ಗದ ಧ್ವನಿ ಕೇಳ್ರಿ ಅಂತೇಳಿ. ನೀವು ಸುಮ್ಮ ಮೌನವಾಗಿ ಕುಂತ ಕವಿಶೈಲದೊಳಗ ಆ ಪಕ್ಷಿಗಳು ಹಾಡುದನ್ನ, ಅವುಗಳ ಕಿರುಚಾಟನ್ನು ಕೇಳಕ್ ಸಾಧ್ಯತೆ. ಹಂಗಿಲ್ಲಿ ನಾವು ಕೂಡ ಕವಿಶೈಲದಂಗ ತುಂಬಾ ಇಲ್ಲಿ ಏನಂತಂದ್ರೆ ಸಮೃದ್ಧವಾಗಿ ಮರಗಳಿರೋದ್ರಿಂದ ಮತ್ತು ನೈಸರ್ಗಿಕ ಕೃಷಿ ಇರೋದ್ರಿಂದ ಇಲ್ಲಿ ವಿಷ ರಾಸಾಯನಿಕಗಳನ್ನ ಯಾವುದನ್ನು ಭೂಮಿಗೆ ಬಳಸಿಲ್ಲ.
ಹ್ಞೂ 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 ಹ್ಞೂ.
ಆ ಕಾರಣದಿಂದ ನವಿಲುಗಳು ನಾವು ಹೇಳಿದ್ನಲ್ಲ, ಸುಮಾರು ಹಿಂಡಿಂಡಾಗಿ ನೀವು ಬೆಳಗಿನ ಟೈಮ್ ಬಂದ್ರೆ ನನಗ ನಾವು ನಿಸರ್ಗದೊಳಗೆ ನಾನು ನಿಜವಾಗ್ಲೂ ನಾನು ಹುಟ್ಟಿದಿನಿಂದ ಹಿಡಿದು ನಾನು ನವಿಲುಗಳು ರೆಕ್ಕೆ ತೆಗೆದು ಆಡಿದ್ದನ್ನು ನೋಡಿರ್ಲಿಲ್ಲ.
ಹಾಂ ಹಾಂ.
ನಮ್ಮ ಹೊಲದೊಳಗೆ ಸ್ವತಃ ನನ್ನ ಹತ್ರ ಬರಾಕತ್ತಾವು.
ಹ್ಞೂ.
ನನಗೆ ಅದು ಬಹಳ ಖುಷಿ ಕೊಟ್ಟಿರ್ತಕ್ಕಂಥ ಸಂಗತಿ. ನೀವು ಎಷ್ಟು ದುಡ್ಡು ಕೊಟ್ಟರು ಕೂಡ ಈ ತರದ ನಿಸರ್ಗದ ಸವಿಯನ್ನು ಸವಿಯಕ್ ಸಾಧ್ಯ ಇಲ್ಲ. ಅದು ತಾನನ ಕೊಟ್ಕೊಂತ ಹೋಗುತ್ತೆ ಸರ್.
ಹೌದೌದು. ಹೌದೌದು.
ಅದು ನಾವು ಕಲಿಬೇಕಾದದ್ದು. ಮತ್ತು ಮನುಷ್ಯರೆಲ್ಲರೂ ಕೂಡ ಈ ತರದ ಒಂದು ಸಮೃದ್ಧ ಬದುಕನ್ನು ಕಟ್ಕೊಳ್ಳಿಕ್ಕೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದೊಡ್ಡ ಪ್ರಮಾಣದ ಮಾಡಕ್ ಆಗಕ್ಕಿಲ್ಲ.
ಹ್ಞೂ ಹ್ಞೂ
ಬಟ್ ನಾನು ನಿಸರ್ಗಕ್ಕೆ ಸ್ನೇಹಿಯಾಗಿ, ನಿಸರ್ಗದ ಗೆಳೆಯನಾಗಿ ನಾನು ಏನ್ ಮಾಡ್ತೀನಿ ಅನ್ನೋದು ಬಹಳ ಮುಖ್ಯ.
ಹ್ಞೂ
ಜೊತೆಗೆ ನಮ್ಮಲ್ಲಿ ಜೇನುಗಳು ಕೂಡ ಎಷ್ಟೊಂದಂತಂದ್ರೆ ಸರ್, ನೀವು ಇಲ್ಲೇ ಸುಮಾರು ಹಿಂಗ ಸುತ್ತಾಡಿದ್ರೆ ಒಂದು 8 ರಿಂದ 10 ತಾವೇ ಜೇನು ಕಟ್ಕೊಂಡು ಸಿಗ್ತಾವ.
ಹ್ಞೂ ಹ್ಞೂ
ನಾನು ಇಲ್ಲಿ ಏನಂತಂದ್ರೆ ಈ ಬೇಲಿ ಮೆಂತೆಯಲ್ಲಿ ಹೂಗಳು ಜಾಸ್ತಿ ಸರ್ ಅದರಲ್ಲಿ.
ಹೌದೌದು ಸರ್.
ಬೇಲಿ ಮೆಂತೆಯಲ್ಲಿ ಆ ಹೂಗಳ ಮಕರಂದ ಹೀರ್ಲಿಕ್ಕೆ ಒಂದು ಮಳೆಗಾಲ ಆರಂಭ ಆದ ನೀವು ನೋಡ್ಬೇಕು, ಈ ಜೇನುಗಳದ್ದು ಒಂದು ಸಂಗೀತನೇ ಇಲ್ಲೇ ಸ್ಟಾರ್ಟ್ ಆಗಿರುತ್ತೆ.
ಹ್ಞೂ
ಆ ತರದ್ದು ಒಂದು ಸವಿಯನ್ನು ಕೂಡ ನಾನು ಸವಿತೀನಿ ಸರ್.
ಹ್ಞೂ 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 ಹ್ಞೂ
ಸರ್ ಇನ್ನೊಂದು ಈ ನಿಸರ್ಗ ಕೃಷಿ ಬಗ್ಗೆ ನಾನು ಹೇಳೋದಾತಂತಂದ್ರ, ಈ ಮಣ್ಣನ್ನ ನಾನು ಆಗಲೇ ತೋರಿಸಿದ್ ನಿಮ್ಗೆ.
ಹ್ಞೂ ಹೌದು.
ನೀವು ಮಣ್ಣಿನ ವಾಸನೆ ನೋಡ್ಬೋದು ಫಸ್ಟ್.
ಹ್ಞೂ
ಮಣ್ಣಿಗೆ ಒಂದು ತನ್ನದೇ ಆಗಿರ್ತಕ್ಕಂಥ ಗುಣಧರ್ಮ ಇದೆ, ಅದು ಸಾಕಷ್ಟು ಹ್ಯೂಮಸ್ ಆಗಿರುತ್ತೆ, ಮತ್ತು ಹಸಿಯಿಂದ ಕೂಡಿರ್ತಾರೆ.
ಗುಣಧರ್ಮ.
ಅದಕ್ಕೆ ಮಲ್ಚಿಂಗ್ ಮಾಡ್ಬೇಕು. ಇವೆಲ್ಲ ನಾವು ಪಾಳೇಕರ್ ಅವ್ರ 4 ತತ್ವಗಳದಾವು. ಒಂದು ಅಂತಂದ್ರ ಮಣ್ಣನ್ನ ಹೊದಿಕೆ ಮಾಡ್ಬೇಕು, ಎರಡನೇದ್ದು ಜೀವಾಮೃತ, ಬೀಜಾಮೃತ, ಮಣ್ಣಿನ ಮಲ್ಚಿಂಗ್ ಒಂದು. ಈ ತರದ 4 ತತ್ವದೊಳಗ ಇವನ್ನ ನಾವು ಅಳವಡಿಸ್ಕೊಂಡದ್ದಾತಂತಂದ್ರ ಸಹಜವಾಗಿ ಇಲ್ಲೇ ಯಾವ ಸೂಕ್ಷ್ಮ ಏನು ಜೀವಾಣುಗಳು ನಾವು ಮೈಕ್ರೋಕ್ಲೈಮೇಟ್ ಅಂದ್ರೆ ಸೂಕ್ಷ್ಮ ಪರಿಸರವನ್ನು ಒದಗಿಸ್ಕೊಟ್ಟಿವಿ ಅಂತಂದ್ರೆ ಆಟೋಮೆಟಿಕ್ ಆಗಿ ಏನಂತಂದ್ರೆ ಭೂಮಿ ಪರಿವರ್ತನೆ ಹಾಕೊಂತ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಹೌದೌದು. ಹ್ಞೂ
ಅದ್ರದ್ದು ಒಂದು ಭಾಗ ಆಗಿ ನಾನೀಗ ಸ್ಟಾರ್ಟ್ ಮಾಡ್ಕೊಂಡಿನಿ ಸರ್. ನೀವೀಗ ಏನ್ ಬೆಳೆ ಹಾಕಿದ್ರು ಕೂಡ ನಾನು ರಾಸಾಯನಿಕ ಗೊಬ್ಬರ ಇಲ್ಲದ ಬೆಳಿತೀನಿ ಅಂತಕ್ಕಂಥ ಭರವಸೆ ನನಗೆ ಮೂಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರದ್ದು ಮುಂದುವರೆದ ಭಾಗ ಆಗಿ ಸರ್, ಈಗ ಮೊನ್ನೆ ನಮ್ಮಲ್ಲಿ ಒಬ್ರು ನಮ್ಮ ಕುಂದಗೋಳ ತಾಲೂಕಿನ ಹಿರೇಗುಂಜಾಳದ ಮಲ್ಲೇಶಪ್ಪ ಬಿಸಿರೊಟ್ಟಿ ಅಂತೇಳಿ ಒಬ್ರು ಪ್ರಗತಿಪರ ರೈತರು ಸರ್ ಅವರು.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಈ ಒಬ್ಬ ನಮ್ಮ ಸುಭಾಷ್ ಪಾಳೇಕರ್ ಅವರು ಮುಂದುವರೆದ ಭಾಗ ಈಗೇನು ಘನ ಜೀವಾಮೃತ ಮಾಡ್ಕೊಡೋದನ್ನು ಸುಭಾಷ್ ಪಾಳೇಕರ್ ಅವ್ರು ಹೇಳಿದ್ರು.
ಹೌದೌದು.
ಅದ್ರೊಳಗೆ ಏನಂತಂದ್ರ ನಾವು ದನದ ಸೆಗಣಿಗೆ ಸ್ವಲ್ಪ ಜೀವಾಮೃತನ ತಯಾರು ಮಾಡಿ ಅದ್ರ ಮೇಲೆ ಹುಯ್ದು ನೆರಳಲ್ಲಿ ಒಣಗಿಸಿ ಆಮೇಲೆ ಪೌಡರ್ ಫಾರ್ಮ್ಗೆ ಅಂದ್ರೆ ಹಿಟ್ಟಿನ ರೂಪಕ್ಕೆ ಪರಿವರ್ತನೆ ಮಾಡಿಕೊಂಡು ಅದನ್ನ ಭೂಮಿ ಕೊಡೋದ್ರಿಂದ ಘನ ಜೀವಾಮೃತ ಆಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮ ಮಲ್ಲೇಶಪ್ಪ ಅವರು ಅದಕ್ಕಿಂತ ಮುಂದುವರೆದ ಭಾಗ ಅಂತಂದ್ರೆ ಸರ, ದನಗಳು ಏಕದಳ ಧಾನ್ಯ ಮತ್ತು ದ್ವಿದಳ ಧಾನ್ಯಗಳನ್ನ ತಿಂತವು. ಅಂದ್ರೆ ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಸ್ ಅದರ ಸಗಣಿ ಮೂಲಕನ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಹೆಚ್ಚಿನ ಬಂಡವಾಳ ಹೂಡಿಕೆ ಅಲ್ಲಿ ಕಡಿಮೆ ಆಗುತ್ತೆ ಅಂತೇಳಿ ಅಲ್ಲಿ ನೋಡ್ಬಿಡೋಣ ಸರ್, ಅದು ಕಡಿಮೆ ಆಗುತ್ತೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ಅದೊಂದು ಮಾಡ್ರೆ ಅದನ್ನೊಂದು ಪ್ರಾಯೋಗಿಕವಾಗಿ ನೋಡ್ಬಿಡ್ರಿ ಸರ್.
ಅದನ್ನೆಲ್ಲ ನೋಡ್ಬಿಡೋಣ ಸರ್. ಹಾಂ ಬನ್ನಿ ಸರ್. ಹಾಂ ಓಕೆ ಸರ್.
ಮಣ್ಣನ್ನು ಸಂರಕ್ಷಿಸುವಂತ, ಮಣ್ಣು ಫಲವತ್ತಾಗುವಂತ 4 ತತ್ವಗಳು. ಪಾರಂಪರಿಕವಾಗಿರ್ತಕ್ಕಂಥ ಕೃಷಿ ಪದ್ಧತಿಗೆ ನೈಸರ್ಗಿಕ ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ ತತ್ವಗಳನ್ನ ಅಳವಡಿಕೊಂಡು ನಾವು ಇಡೀ ಬೇಸಾಯ ಮಾಡಾಕತ್ತೀವಿ. ಇವನ್ ಪ್ರಯೋಗಕ್ಕೆ ಒಳಪಡಿಸಿ ಇದರಲ್ಲಿ ಇರ್ತಕ್ಕಂಥ ಪೋಷಕಗಳನ್ನು ಪರೀಕ್ಷೆ ಒಳಪಟ್ಟದಾಗ ರಾಸಾಯನಿಕ ಗೊಬ್ಬರದಕ್ಕಿಂತಲೂ ಹೆಚ್ಚಿರ್ತಕ್ಕಂಥ ಪೋಷಕಾಂಶಗಳು ಈ ಘನ ಜೀವಾಮೃತದಲ್ಲಿದೆ.